ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to the my channel friends. ಇವತ್ತು ತೂಕ ಹೆಚ್ಚಿಸಿಕೊಳ್ಳುವಂತಹ ಮಿಲ್ಕ್ ಶೇಕನ್ನು ಮಾಡೋದ. ತುಂಬಾ ಜನ ಮೆಡಿಸಿನ್ಗಳು ತಗೋತಾ ಇರ್ತಾರೆ ದಪ್ಪ ಆಗಲಿಕ್ಕೆ. ಇದರಿಂದ ತುಂಬಾ ಸೈಡ್ ಎಫೆಕ್ಟ್ಗಳಾಗುತ್ತೆ. ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ನಾವು ಇವತ್ತು ತೂಕವನ್ನು ಹೆಚ್ಚಿಸಿಕೊಳ್ಳುವಂತಹ ಮಿಲ್ಕ್ ಶೇಕನ್ನು ಮಾಡೋದ. ಇದರಿಂದ 100% ರಿಸಲ್ಟ್ ಖಂಡಿತ ಸಿಗುತ್ತೆ. ವೆಯ್ಟ್ ಗೇನ್ ಪವರ್ಫುಲ್ ಆಗಿರುವಂಥ ಮಿಲ್ಕ್ ಶೇಕಿಗೆ ಬೇಕಾಗಿರುವಂಥ ಪದಾರ್ಥಗಳು: 1 ಗ್ಲಾಸ್ ಗಟ್ಟಿ ಹಾಲು ತಗೊಂಡಿದ್ದೀನಿ, ಕಾಯಿಸಿ ಆರಿಸಿರುವಂಥ ಹಾಲು. 2 ಪಚ್ಚು ಬಾಳೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ಹಸಿ ಖರ್ಜೂರವನ್ನು ತಗೊಂಡಿದ್ದೀನಿ. 2 ಏಲಕ್ಕಿ ಕಾಯಿ ತಗೊಂಡಿದ್ದೀನಿ. ಮಿಲ್ಕ್ ಶೇಕಿಗೆ ನಾನಿಲ್ಲಿ ಬೆಲ್ಲನ ತಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡಲೆ ತಗೊಂಡಿದ್ದೀನಿ. ಮೊದಲಿಗೆ ಹುರಿಗಡಲೆನ ಪೌಡರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡರ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ತೂಕ ಹೆಚ್ಚಿಸ್ಕೊಳ್ಳಿಕ್ಕೆ ಹುರಿಗಡಲೆ ತುಂಬಾ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಒಂದು ಜ್ಯೂಸರ್ ಮಿಕ್ಸಿ ತಗೊಂಡಿದ್ದೀನಿ. ಇದಕ್ಕೆ ಪಚ್ಚಬಾಳೆಹಣ್ಣು, ಹಸಿ ಖರ್ಜೂರ ಎಲ್ಲವನ್ನು ಕೂಡ ಹಾಕೋತಾ ಇದ್ದೀನಿ. ಏಲಕ್ಕಿ ಕಾಯನ್ನು ಕೂಡ ಹಾಕೋತಾ ಇದ್ದೀನಿ. ಪುಡಿ ಮಾಡಿಕೊಂಡಿರುವಂತಹ ಹುರಿಗಡಲೆ ಪುಡಿಯನ್ನು ಕೂಡ 2 ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಳ್ಳೋಣ ರುಚಿಗೆ, ಹಾಗೂ ಹಾಲನ್ನು ಹಾಕ್ಕೊಂಡು ಎಲ್ಲವನ್ನು ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಈ ಮಿಲ್ಕ್ ಶೇಕನ್ನು ಬೆಳಿಗ್ಗೆ ಸಂಜೆ ಕುಡಿಯೋದ್ರಿಂದ ನಮ್ಮ ತೂಕ ಹೆಚ್ಚು ಮಾಡಲಿಕ್ಕೆ ತುಂಬಾ ಸಹಾಯಕಾರಿಯಾಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಖರ್ಜೂರ ಹಾಲು ತುಂಬಾ ಕ್ಯಾಲ್ಶಿಯಂ ಇದೆ. ಪಚ್ಚ ಬಾಳೆಹಣ್ಣು ಬಳಸಿರೋದ್ರಿಂದ ತುಂಬಾ ಜೀರ್ಣಕ್ರಿಯೆಗೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಮಿಲ್ಕ್ ಶೇಕ್ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ತುಂಬ ಧಗೆ ಇರೋದ್ರಿಂದ ಐಸ್ ಕ್ಯೂಬ್ ಬೇಕಾದರೂ ಕೂಡ ಆ್ಯಡ್ ಮಾಡ್ಕೊಬಹುದು. ನೋಡಿ ಫ್ರೆಂಡ್ಸ್, ಇಷ್ಟು ತಿಕ್ಕಾಗಿ ಮಿಲ್ಕ್ ಶೇಕ್ ಇರಬೇಕು. ಹುರ್ಗಡ್ಲೆ ಬಳಸಿರೋದ್ರಿಂದ ಮೂಳೆಗಳು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಪ್ರತಿದಿನ ನಾವು 2 ಬಾರಿ ಈ ಮಿಲ್ಕ್ ಶೇಕನ್ನು ಕುಡಿಯೋದ್ರಿಂದ ಆರೋಗ್ಯದಾಯಕವಾಗಿ ತೂಕವನ್ನು ಹೆಚ್ಚಿಸ್ಕೊಳ್ಬಹುದು. ಮಕ್ಕಳಿಂದ ದೊಡ್ಡವರ ತನಕ ಯಾರು ಬೇಕಾದರೂ ಕೂಡ ಆರಾಮಾಗಿ ಕುಡಿಬಹುದು. ತುಂಬಾ ಹೆಲ್ದಿಯಾಗಿದೆ, ರುಚಿಕರವಾಗಿಯೂ ಇದೆ. 3 ತಿಂಗಳುಗಳ ಕಾಲ ಬೆಳಿಗ್ಗೆ ಸಂಜೆ ಈ ಮಿಲ್ಕ್ ಶೇಕನ್ನು ಕುಡಿಯೋದ್ರಿಂದ ಅದ್ಭುತವಾದ ರೀತಿಯಲ್ಲಿ ನಾವು ವೆಯ್ಟ್ ಗೇನ್ನ ಮಾಡ್ಕೊಬಹುದು. ತೂಕ ಹೆಚ್ಚಿಸ್ಕೊಳ್ಳಲು ತುಂಬಾ ಕಷ್ಟಪಡ್ತಾ ಇರ್ತಾರೆ, ಬೇರೆ ಬೇರೆ ಮೆಡಿಸಿನ್ಗಳನ್ನ ತಗೋತಾ ಇರ್ತಾರೆ. ಅದರ ಬದಲು ಈ ರೀತಿಯಾದಂಥ ಮಿಲ್ಕ್ ಶೇಕನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಜೊತೆಗೆ ಪ್ರೋಟೀನ್, ವಿಟಮಿನ್ಸ್, ಖನಿಜಾಂಶಗಳು ನಮಗೆ ಆರಾಮಾಗಿ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಹೆಚ್ಚಿನ ರೆಸಿಪಿಗಳಿಗಾಗಿ ಹಾಗೂ ಹೆಲ್ತ್ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.